ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ ಇದೊಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಲೋ ಹೇಳ್ರಿ. ಹಾಂ ಹೌದು.
ಎಷ್ಟು ಮಾಡಲು?
ಎರಡು ಸಾವಿರದ ಇಪ್ಪತ್ತೊಂದು.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ನಾವೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಫ್ ಸಿ ಇನ್ಸೂರೆನ್ಸ್ ಎರಡು ಡ್ಯೂ ಅದ ನೋಡಿರಿ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀವಿ ರೀ, ಹಂಗೆ ಕೊಡಂದ್ರೆ ಹಂಗೆ ಕೊಡ್ತೀವಿ.
ಹ್ಞೂ, ಲೋನ್ ಇರುತ್ತಾನೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಗೀನ್ ಇತ್ತು ಎಲ್ಲ ಕ್ಲಿಯರ್ ಮಾಡಿದ್ವಿ. ಕ್ಲಿಯರ್ ಮಾಡಿ ಅದಕ್ಕೆ ಒಡೆಯರ್ ಯಾರಿಲ್ಲ ಅಂತಂತೇಳಿ ಕ್ಲಿಯರ್ ಮಾಡಿ ಕೊಡೋದು.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಏಳು ಸಾವಿರ ಕಿಲೋಮೀಟ್ರ್ ಆಯ್ತು ನೋಡಿರಿ, ಆರು ಸಾವಿರದ ಒಂಬೈನೂರ ಅರವತ್ತು.
ಟೈರ್ಗಳನ್ನು?
ಒಂದೇ ಏ ಟೈರ್ ಗೀರ್ ಎಲ್ಲ ಹಂಗೆ ಅದಾವೆ ರೀ. ನಾವೇನು ಬರೀ ಒಂದು ಏಳು ಸಾವಿರ ಕಿಲೋಮೀಟ್ರ್ ಹೊಡೆದ್ವಿ.
ಹ್ಞೂ
ಸ್ಟೆಪ್ನಿ ಕೂಡ ಹೊರಗೆ ತೆಗೆದಿಲ್ಲ. ಒಂದೇ ಆಯಿಲ್ ಚೇಂಜ್ ಮಾಡಿಸಿರೋದು ಮೂರು ಸಾವಿರ ಕಿಲೋಮೀಟ್ರಿಗೆ. ನೆಕ್ಸ್ಟ್ ನಾಲ್ಕೂವರೆ ಸಾವಿರ ಏಳುವರೆ ಸಾವಿರಕ್ಕೆ ಮಾಡಿಸ್ಬೇಕಾಗಿತ್ತು.
ಹ್ಞೂ
ಅದು ಮಾಡ್ಸ್ಕೊಂಬರೋಣ ಅಂತಂದ್ವಿ. ಇನ್ನು ಅದು ಏಳುವರೆ ಸಾವಿರ ಕಿಲೋಮೀಟ್ರ್ ಕೂಡ ಆಗಿಲ್ಲ, ಆರು ಸಾವಿರದ ಒಂಬೈನೂರು ಕಿಲೋಮೀಟ್ರ್ ಆಗೈತೆ.
ಹೌದಾ?
ಹಾಂ, ಶೋರೂಮ್ ಕಂಡೀಷನ್ ಏನೈತೆ ಅದೇ ಕಂಡೀಷನ್ ಇರೋದು.
ಎಷ್ಟು ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಅದು ಎಫ್ ಸಿ ಇನ್ಸು ಇದು ಸ್ವ ಬಳ್ಳಾರಿ ಡಿ ಬಳ್ಳಾರಿ ಡಿಸ್ಟಿಕ್ಕು, ಸೊಂಡೂರು ಸೊಂಡೂರು ತಾಲೂಕ್ನಾಗ ಐತಿ.
ಎಷ್ಟು ಹೇಳ್ತೀರಾ ರೇಟು?
ಸರ್, ಎಲ್ಲ ಓಕೆ, ಪೇಪರ್ಸ್ ಎಲ್ಲ ಓಕೆ ಮಾಡಿ ಸಿ ಸಿ ತೆಗೆದು ಕೊಟ್ಟರೆ ಎರಡು ಇಪ್ಪತ್ತು.
ಹ್ಞೂ
ಇಲ್ಲಪ್ಪ ಎಲ್ಲ ಅವರೇ ಮಾಡ್ಕೊಂತಾರೆ, ಸಿ ಸಿ ಒಂದು ಇದು ಇನ್ಸೂರೆನ್ಸ್ ಎಫ್ ಸಿ ಅವ್ರು ಕಟ್ಕೊಂತಾರೆ, ಬರೀ ಸಿ ಸಿ ಒಂದು ತೆಗೆದು ಕೊಡು ಅಂತಂತಂದರೆ ಎರಡು ಕೊಡ್ತೀವಿ ನೋಡಿರಿ.
ಹ್ಞೂ ಎರಡು ಲಕ್ಷ ಕೊಡ್ತೀರಾ?
ಹಾಂ,
ಡಾಕ್ಯುಮೆಂಟ್ಸ್ ಅವ್ರು ಮಾಡಿಸ್ಕೊಟ್ರೆ?
ಡಾಕ್ಯುಮೆಂಟ್ಸು ಎಫ್ ಸಿ ಇನ್ಸೂರೆನ್ಸ್ ಎರಡು ಎರಡು ಇಪ್ಪತ್ತು ಸರ್.
ಡಾಕ್ಯುಮೆಂಟ್ ನೀವು ಮಾಡಿಸ್ಕೊಟ್ರೆ?
ಡಾಕ್ಯುಮೆಂಟ್ಸ್ ನಾನು ಮಾಡಿಕೊಟ್ರೆ, ಮತ್ತು ಅವರೇ ಮಾಡ್ಕೊಂತೀವಿ ಅಂತಂತಂದರೆ ಎರಡಕ್ಕೆ.
ಎರಡು ಇಪ್ಪತ್ತಾ? ಫೈನಲ್ ಎಷ್ಟು ಕೊಡ್ತೀರಾ ಇದು? ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಫೈನಲ್ ಅಂತಂದರೆ ಈಗ ಮತ್ತೆ ಈಗ ಹೇಳಿದ್ನಲ್ಲ ಸರ್, ಈಗ ಅಲ್ಲಿಗೂ ಇಪ್ಪತ್ತು ಸಾವಿರ ಕಡಿಮೆ ಮಾಡಿದೆ. ಡಾಕ್ಯುಮೆಂಟ್ಸ್ ಮಾಡ್ಸಕ್ಕೆ ಏನೋ ಒಂದು ಏಳು ಒಂದು ಮೂರು ಹತ್ತು ಸಾವಿರ ರೂಪಾಯಿ ಹೋಗತ್ತೆ. ಅಲ್ಲಿಗೆ ಹತ್ತು ಸಾವಿರ ರೂಪಾಯಿ ನಾನೇ ಕಡಿಮೆ ಮಾಡಿಬಿಟ್ಟೆ.
ಹೌದಾ? ಓಕೆ ಓಕೆ
ಹಾಂ, ಯಾಕಂದ್ರೆ ನಾನು ನಿನ್ನೆ ಹೋಗಿದ್ದೆ ಅದು ಇನ್ಸೂರೆನ್ಸ್ ಹಾಕೋಣ ಅಂತಂತೇಳಿ.
ಹ್ಞೂ
ಅವನು ಹಣ ಇವತ್ತು ಬೇಡ, ಇದು ಜನವರಿ ಮಾರ್ ಇದು ಜನವರಿ ಫೆಬ್ರವರಿ ಮಾರ್ಚ್ ಎಂಡ್ ಹೋಗ್ಬಿಡ್ಲಿ, ನಾಳೆ ಒಂದನೇ ತಾರೀಕಿಗೆ ಫೆಬ್ರವರಿ ದಿನ ಹಾಕಿಬಿಡು, ಮತ್ತು ಫೆಬ್ರವರಿಗೆ ಫ್ರೆಶ್ ಇನ್ಸೂರೆನ್ಸ್ ಇರ್ತೈತೆ ಒಂದು ವರ್ಷದ್ದು, ಆಮೇಲೆ ಒಂದು ನಾಲ್ಕು ದಿನ ಬಿಟ್ಟು ಎಫ್ ಸಿ ಮಾಡಿಸ್ಬಿಡೋಣ ಅಂತಂದ.
ಹ್ಞೂ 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 ಹ್ಞೂ
ನಾವು ಜಾಸ್ತಿ ಏನು ರನ್ ಮಾಡಲ್ಲ ಸರ್, ನಾವೇನೋ ವ್ಯಾಪಾರಕ್ಕೆ ಅಂತ ತಂದ್ವಿ, ಅವರು ಸ್ವಲ್ಪ ವಾದ ಮಾಡ್ಕೊಂಡ್ರು ನಮ್ಮ ಬ್ರದರ್ಗಳು, ನಾನು ಮಾಡಲ್ಲ ನೀನು ಮಾಡಲ್ಲ ಅಂತೇಳಿ.
ಹ್ಞೂ
ಮತ್ತು ತಂದವ್ರಿಗೆ ನೋವಲ್ಲ.
ಓಕೆ ಓಕೆ ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಗಲಿ ಸರ್, ಕಳಿಸ್ಕೊಡ್ರಿ.
Thank you.
ಹ್ಞೂ.